ಎಲ್ರಿಗೂ ನಮಸ್ಕಾರ. ರುಚಿತಾ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನಿಂದ ನಾನು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಬೇಕು. ನನ್ನ ಹಳೆ ಅಕೌಂಟ್ ಹೇಗೆ ಡಿಲೀಟ್ ಆಯಿತು, ಯಾರು ಡಿಲೀಟ್ ಮಾಡಿಸಿದ್ರು, ಕಂಪ್ಲೀಟಾಗಿ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇವತ್ತು ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್, ಬನ್ನಿ.
ಆಗ್ತವೆ ಮಾಡಲೇಬಾರ್ದು.
ಏ, ಇದು ಇವಾಗೆಲ್ಲ
ಬೆಳಿಗ್ಗೆ ನಾ ಪಾಠ ಎಲ್ಲ ಉಳ್ಳುತ್ತಿತ್ತು, ಅದಕ್ಕೆ ಬೈತಿದ್ರು ಅವ್ರು.
ಮಗ ತಂದ್ಬಿಟ್ಟು.
ಅವು ಮುಂದೆ ಸಾಕಾಗಲ್ಲ.
ಅಯ್ಯೋ, ಅಮ್ಮ ಬಂದ್ಬಿಟ್ಟು.
ಈಗ ಮರಿ ಕಲರು ಇಲ್ಲ.
8 ತಿಂಗಳಂತೆ.
8 ತಿಂಗಳು.
ಅದೇ ಈ ಮಕ್ಳಿಗೆ ಅಂಟದು ಉಂಟದು ಮಾಡಲ್ವೇನ್ರಿ, ಹಂಗ್ ಮಾಡ್ತದೆ.
ಇನ್ನು ಲಾಸ್ಟ್ ಇನ್ನ ಅದು ತಡೆಯೋಕ್ಕಾಗಲ್ಲ ಇನ್ನು ಮುಂದಕ್ಕೆ ಎಲ್ಲ ಸಾಕಾಗ್ತದೆ.
ಹ್ಮ್, ಸೀಟ್ ಯಾಕೆ ಒಂದ್ ವರ್ಷ ಗಂಟ ಅಷ್ಟೇ ರೀ, ಆಮೇಲೆ ಇದ್ ಮಾಡ್ತದೆ. ನಾವು ಸೀಟೆ ಇವಾಗ ಹಾಕಲ್ಲ.
ಸೊ ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ನಾನು ಇವಾಗ ಸಿರಮ್ ಅಪ್ಲೈ ಮಾಡ್ತಾಯಿದ್ದೀನಿ.
ಬರಮ್ಮ ಬಾ.
ಒಂದು ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ ವಿಡಿಯೋ, ಒಂದು ಸೆಕೆಂಡ್.
ಸುಮ್ಮನೆ
ಸೊ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಜಸ್ಟ್ ಫೇಸ್ಗೆ ಸಿರಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಏನು ಸಿರಮು, ಯಾವ ಸಿರಮು, ಏಂತಕ್ಕೆ ಅಪ್ಲೈ ಮಾಡ್ತಾರೆ ಎಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಸೊ ಜಸ್ಟ್ ಸುಮ್ಮನೆ ಹಂಗೆ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಯಾವ ಕಂಪ್ನಿದು ಅಂತ ಹೇಳ್ಬಿಡ್ತೀನಿ. ಮಿನಿಮಲಿಸ್ಟ್ ಯೂಸ್ ಮಾಡೋದು ನಾನು. ನರ ಸಿರಮ ಇದ್ದು.
ಅರೆ, ನಾಳೆ ಮಾಡ್ಕೊಂಡ್ರೆ ನಾಳೆಗೂ ಮಾಡ್ಕೊಳ್ಳೋರು ಹೋಗಿ.
ಭಾನುವಾರ ಎಲ್ಲಿಗೆ ಹೋಗ್ಬೇಕು? ಈಗ ಸ್ನಾನ ಮಾಡೋದು ಲೇಟ್ ಆಗ್ತದೆ.
ನೀವು ಎದ್ದೋಯ್ತೀರಲ್ಲ, ಅಲ್ಲಿ ಸ್ನಾನ ಮಾಡ್ಕೊಂಡು ಓಡಾಡ್ಕೊಂಡು ಇವಾಗ ಬರಕ್ಕಾಗಲ್ವ ಅಲ್ಲಿ ದೇವಸ್ಥಾನಕ್ಕೆ?
ಸ್ವಲ್ಪ ಡ್ರೈ ಆದ ತಕ್ಷಣ ನೆಕ್ಸ್ಟ್ ಏನು ಹಾಕಬೇಕು ಅಂದರೆ, ಯಾವುದೇ ಥರದ್ದಾದರೂ ಪರವಾಗಿಲ್ಲ, ಮಾಯ್ಶ್ಚರೈಸರ್ ಹಾಕ್ಕೋಬೇಕು ನೀವು. ನಾನು ಪಾಂಡ್ಸ್ ಹಾಕ್ತಾಯಿದ್ದೀನಿ. ಪಾಂಡ್ಸ್. ನೆಕ್ಸ್ಟ್ ಇದೊಂಚೂರು ಡ್ರೈ ಆದ ತಕ್ಷಣ ಸನ್ಸ್ಕ್ರೀನ್ ಹಾಕ್ತೀನಿ. ಸನ್ಸ್ಕ್ರೀನ್ ಹಾಕಾದ್ಮೇಲೆ ಏನೂ ಹಚ್ಚಲ್ಲ, ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ರೆಡಿ ಆಗಬೇಕು. ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಮುಂದೆ ವಿಡಿಯೋ ನೋಡ್ತಾರೆ, ಗೊತ್ತಾಗುತ್ತೆ.
ಸೊ ನಾನು ಹಳೆ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾ ಇರೋರ್ಗಾದರೆ ನನ್ನ ಡೀಟೇಲ್ಸ್ ಗೊತ್ತಿರುತ್ತೆ. ಈಗ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರೋರಿಗೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಬಟ್ ಆದರೂ ನನ್ನ ಇಂಟ್ರೊಡಕ್ಷನ್ ನಾನು ಕೊಟ್ಬಿಡ್ತೀನಿ. ಸೊ ನನ್ನ ನೇಮ್ ರುಚಿತಾ ಅಂತ. ನಾನು ಲಾಸ್ಟ್ 8 ಮಂತ್ಸಿಂದ ಆಲ್ರೆಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಯೂಟ್ಯೂಬ್ ಯೂಸ್ ಮಾಡಿ, ಕ್ರಿಯೇಟ್ ಮಾಡ್ತಾ ಒಂದು ಅಕೌಂಟ್ನ ಒಂದು ರೇಂಜಿಗೆ ತಂದಿಕ್ಕಿದ್ದೆ. ಬಟ್ ಅದೇನಾಯಿತು ಅಂತ ಗೊತ್ತಿಲ್ಲ, ಡಿಲೀಟ್ ಆಗಿದೆ. ಅದು ಕಾರಣ ಕೂಡ ಗೊತ್ತು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಜಸ್ಟ್ ನನ್ನ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಸೊ ನಾನು ಲೈಕ್ ನನಗೆ ಬೇಬಿ ಇದೆ. ಸೊ ಬೇಬಿನ ಟೇಕ್ ಕೇರ್ ಮಾಡಿಕೊಂಡು ಜೊತೇಲಿ ನಾನು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಸೊ ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಬೇಕು ನನಗೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ಲ್ಯಾಟ್ಫಾರಮ್ ಆಗಿದೆ. ಸೊ ನಿಮಗೆ ಗೊತ್ತು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾರೆ ಅಂತ, ಅದನ್ನ ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ನಿಮಗೆ ಗೊತ್ತಿರುತ್ತೆ. ಸೊ ಜಸ್ಟ್ ಈಗ ಸಿಂಪಲಾಗಿ ಇಷ್ಟು ಹೇಳ್ತೀನಿ, ತಿಳ್ಕೊಳ್ಳಿ. ಬಟ್ ಹಳೇ ನನ್ನ ಬ್ಲಾಗ್ನ ನೋಡಿರೋಗಾದರೆ ಖಂಡಿತವಾಗ್ಲೂ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತಿರುತ್ತೆ. ಸೊ ಫೈನ್, ಈಗ ಸನ್ಸ್ಕ್ರೀನ್ ಹಚ್ಚಾಯಿತು. ಸೊ ನಾನು ನೆಕ್ಸ್ಟು ಟಿಫನ್ ಮಾಡಬೇಕು, ಬನ್ನಿ. ಹೇರ್ ವಾಶ್ ಮಾಡಿದ್ದೆ, ಡ್ರೈ ಮಾಡಿಕೊಂಡು, ಡ್ರೈ ಮಾಡೋಕ್ಕೆ ಡ್ರೈಯರ್ ಇಲ್ಲ, ಅದು ಎಲ್ಲೋ ಬಿಟ್ಬಿಟ್ಟಿದ್ದೀನಿ, ಕಳೆದೋಗ್ಬಿಟ್ಟಿದೆ. ಸೊ ಹಂಗೆ ಡ್ರೈ ಆಗಲಿ. ಸೊ ಟಿಫನ್ ಮಾಡೋಣ ಬನ್ನಿ guys. Hi Preksha, hi hi ಹೇಳು, ಹಾಯ್ ಹಾಯ್. ಏನು ಮಾಡ್ತಾ ಇದೀಯ ಪ್ರೇಕ್ಷಾ? ಆಟಾಡ್ತಾ ಇದೀಯಾ? ಹಾಯ್ ಹೇಳು, ಹಾಯ್ ಅನ್ಬೇಕು, ಹಾಯ್. ಗೈಸ್, ಇವಾಗ ನಮ್ಮ ಮನೇಲಿ ಪೂಜೆ ಎಲ್ಲ ಆಗಿದೆ. ನಾನು ಮಾತ್ರ ಸ್ನಾನ ಮಾಡಿದ್ದೀನಿ ಇವತ್ತು. ನನ್ನ ಮಗಳನ್ನ ಸ್ನಾನ ಮಾಡಿಸಿಲ್ಲ, ಸಂಜೆ ಮಾಡಿಸ್ತೀನಿ. ಟಿಫನ್ ಆಯಿತು, ಇವಾಗ ಪೂಜೆನೂ ಆಯಿತು. ನನ್ನ ಮಗಳನ್ನ ಸ್ನಾನ ಮಾಡಿಸಿಲ್ಲ ಇನ್ನು, ನಾನು ಸಂಜೆ ಮಾಡಿಸ್ತೀನಿ. ಇವಾಗ ಜಸ್ಟ್ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ, ಅದು ಯಾಕೆ ಮನೆದೆಲ್ಲ ಕಟ್ಬಿಡ್ಬೇಕು.
ಹಾಯ್ ಗಾಯ್ಸ್, ನಾನೆಲ್ಲೋ ಹೋಗ್ತೀನಿ ಅಂತ ಹೇಳಿದೆ ಅಲ್ವಾ, ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು ಅನ್ಫಾರ್ಚುನೇಟ್ಲಿ. ನಮ್ಮ ಮನೆಗೆ ಇವತ್ತು ಅಂದರೆ ನಮ್ಮ ದೊಡ್ಡಮ್ಮನ ಮನೇಲಿ ಇದ್ದೀನಲ್ವ ನಾನು, ಸೊ ಇಲ್ಲಿಗೆ ಇವತ್ತು ನಮ್ಮ ಆಂಟಿ, ನನ್ನ ತಮ್ಮಂದಿರು, ನನ್ನ ತಂಗಿ, ನಮ್ಮಮ್ಮ ಎಲ್ಲ ಬಂದಿದ್ದಾರೆ. ಸೊ ಇವತ್ತು ಆ ಸ್ಪೆಷಲ್ ಆಗಿರುತ್ತೆ. ಬನ್ನಿ ವೀಡಿಯೋ ಕಂಟಿನ್ಯೂ ಮಾಡಿ.
ಈಚೆ ಇಟ್ಕೊಳ್ಳಿ, ಬಿಸಾಕ್ತಾಳೆ ತೂದಿ. ಹ್ಞೂ, ಕೂತುತ್ತವೆ, ಅಳ್ಳಾಡ್ತಾಳೆ.
ಏ ತಗೊಳ.
ಸೇರಿ ಮನೆಯವ್ರ ತಾವು ಬೀದಿಯವ್ರ ತಾವೇ ಇರಬೇಡಿ ನೀವು. ಸಾಕಾಗಿದೆ ಬಾಂಡ್ಲಿ, ಸಾಕಾಗದ ಸಣ್ಣೂರಿಗೆ ಮಾಡ್ಬಿಡು. ನಾನು ಉಂಡೈತ್ಲೆ ಎಲ್ಲ ಗೊತ್ತಲ್ಲ, ಕ್ಲೀನ್.
ತಗೊಳ.
ದೊಡ್ಡಪ್ಪ ಬಂದ್ರೆ ನಿಂದ ಹಬ್ಬ ಮಾಡ್ತದೆ. ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಬರ್ಬೇಕು, ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ.
ಇಷ್ಟ ಆಯ್ತದೆ ಒಂದೊಂದು ಇದು ಮಾಡಕ್ಕೆ.
ರಾತ್ರಿ ಹಾಡಾಕ ಕೇಳ್ತಿದ್ಲಲ್ಲ, ಯಾವ್ದೇ ಅದು?
ಯಾವ್ದು ನನ್ನ ತೋರಿಸ್ತಾ ಇರ್ಬೇಕು.
ಅದೆಂತದ? ಅದೆಂತ ಹಾಡು?
ಡೂಬಿ ಡೂಬಿ ಡಾಬಿ.
ಅಲ್ಲ, ಹಾಡ್ ಹಾಕ್ತಿದ್ದಲ್ಲ, ಅದು ಯಾವ್ದೋ ಹಾಕೊಂಡ್ ಕೂತಿದ್ದಲ್ಲ ರಾತ್ರಿ.
ಗಿಳಿಯೇ ಗಿಳಿಯೇ.
ಗಿಳಿಯೇ ಗಿಳಿಯೇ ಹಾಕು, ಗಿಳಿಯೇ ಗಿಳಿಯೇ, ಅದು ಯಾವ್ದು ತಗೊಬರೆ.
ಗಿಳಿಯ ಗಿಳಿ ಆಡಾಕ್ತದೆ. ಗಿಳಿಯ ಗಿಳಿ.
ಅದು ಯಾವ್ದೋ ಬರ್ತದಲ್ಲೇ ತಮಿಳ್ದ, ಯಾವ್ದದು?
ಅಲ್ಲೇ ತೋರ್ಸು.
ಇದು ಮಾಡು.
ಅಲ್ಲಿಗೆ ಹೋಗಿ ತೋರ್ಸು ಅಂದ್ರೆ ನಿಮ್ಮ ಅಮ್ಮನು ತೋರ್ಸು.
ನಮ್ಮ ಅಮ್ಮನ್ ತೋರಿಸ್ಬೇಡ.
ನಿಮ್ಮ ಅಮ್ಮನ ಫ್ರೆಂಡ್ ಎಲ್ಲ ನೋಡ್ತಾರೆ.
ಏನ್ ಎಲ್ಲಾರು ಇರ್ಬೇಕು ಮಾಡ್ರಿ.
ಮಕ್ಕ ತೋರಿಸ್ಬೇಡ.
ಈಗ ಅವಳು ಮಾಮೂಲಿ ನಮ್ದೆಲ್ಲ ಮಾಡೋದ ಇವಾಗ ಅವಳು ಆ ಥರ ಮಾಡಲ್ಲ ಮೊದಲ ಥರ. ಸರಿ ಆಯ್ತವ? ಇನ್ನು ಸಾಕ್ಬೇಕಾ?
ಹ್ಞೂ, ಸಾಕು ಸಾಕು ಸಾಕು.
ಸಾಕಾ? ಇಲ್ಲಿ ಹಿಂಗ್ ಹಿಂಗ್ ಮಾಡು, ಹಿಂಗೆ.
ಯಾವ್ದಮ್ಮ?
ಗಿಳಿಯೇ ಗಿಳಿಯೇ ಅದೆಂತದ್ದು ಹೇಳಿ ಹಾಡು ಪೂರ್ತಿ ಹುಸಿಯ.
ನಾನು ಈರುಳ್ಳಿ ಕಟ್ ಮಾಡ್ತೀನಿ.
ಏಯ್, ಒಂದ್ ಸೌತೆಕಾಯಿ ಕೊಡೆ.
ಹುಚ್ಚಿ ಗಿಳಿಯೇ ಹಾಡಂತ ಹೇಳಿ. ಯಾವ್ದಿದು?
ಹೊಡೀಲಿ.
ಮನೆ ಅದೆಂತದ ಬರ್ತದ ಹಾಡು. ಗಿಳಿಯೇ ಗಿಳಿಯೇ ಮನೆ ಅಳಿಯೇ ಅದೇನೋ ಅಂತ.
ಇಲ್ಲಿ ಇಕ್ಕಿದ್ದೆ ನಿನ್ ಬುಕ್ನ ತಗೊಳಗು.
ತಗೊಳ್ಳೆ, ಆಚೆ ತಗೊಂಡೋಗು. ತೋರ್ಸು. ಆಡ್ ಬಂದ್ರು ನಮ್ಗೆ ಇದು ಮಾಡ್ತಾರೆ ಅದ್ರಲ್ಲಿ.
ಗಿಳಿ ಗಿಳಿ ಅವಳಿಗೊಂದು ಕೊಡು, ಅವಳು ಕೊಡು, ಅದು ಕೊಡು, ಅದು ಕೊಟ್ಬಿಡು ಅವಳಿಗೆ. ಅದು ಕೆಳಗಡೆ ಬೇಡ, ಇಲ್ಲಿ ಬೇಕು.
ಪ್ಲೇಟ್ ಕೊಡು.
ಅದೇ ಕೊಡ್ತೀನಿ ನಾನು. ಬಿಡು ಬಿಡು ಬಿಡು, ಇದೇ ಕೊಡ್ತೀನಿ ಸಾಕು. ನಾ ಕೊಡ್ತೀನಿ, ನೀನು ಸ್ಟವ್ ನೀನು ಕೂತ್ಕೊಂಡು.
ಏಯ್,
ಏ ಪ್ರೇಕ್ಷಾ, ಥೂ ಸಿಂಚನ.
ಅದಾಗಲ್ಲ ಕಣೆ.
ಏನಾಗಲ್ಲ.
ಪ್ಲೇಟ್ ಅಷ್ಟು ಚಿಕ್ಕದು.
ಸಾಕು, ಕೆರೆದು ಬಿಡ್ತಾರೆ ಕೈಲ. ಸಾಕೇಳಿ.
ಅಲ್ಲಿ ಝೂಮ್ ಮಾಡು, ಅಲ್ಲಿ ಎದ್ ನಿಂತ್ಕೊಳ ನೀನು.
ಅವನು ಎಮ್ಮೆ ಅವನು. ನೀನು ರುಚಿತಾ, ನಿನ್ ದೊಡ್ಡಪ್ಪ, ನಿಮ್ ಮೂರ್ ಜನನ ಆಶ್ರಮಕ್ಕೆ ಹಾಕ್ಬೇಕು.
ಅದ್ರಲ್ಲಿ ಬರ್ತದೆ ವಿಡಿಯೋದಲ್ಲಿ.
ಹೊಟ್ಟೆ ಕಟ್ ಮಾಡ, ಕಟ್ ಮಾಡ, ಕಟ್ ಮಾಡ, ನಾನು ಹೋಯ್ತೀನಿ ಆಚೆಗೆ.
ಏ, ಅದೇನಾಗಲ್ಲ.
ನಿನ್ ವಾಯ್ಸ್ ಸಮೇತ ಬರ್ತದೆ ಈಗ ಅದ್ರಲ್ಲಿ.
ಎಷ್ಟಾಯ್ತು?
ಅವಳು ಚೆನ್ನಾಗಿ ಮಾಡ್ತಾ ಇದ್ದಾಳೆ.
ಯಾರು?
ಹೆಸರೇನು? ಸೋನು ಟೇಸ್ಟೀಸ್. ಅವ್ರ ಅಮ್ಮಂಗೆ ಮಾಡ್ಕೊಡ್ತಾಳಲ್ಲ. ಮತ್ತು ಅದು ಮಾಡೋದು ಅವಳು ಕುತ್ಕೊಂಡು.
ನನ್ ತೋರ್ಸೋ. ವಿಡಿಯೋ ತೆಗಿಯಕ್ಕೆ ಬರಲ್ಲ.
ವಿಡಿಯೋ ಮಾಡಕ್ಕೆ ಬರಲ್ಲ, ಫೋಟೋ ತೆಗಿತೀವಿ ಅಷ್ಟೇ. ಅದು ಎರಡು ವಡೆ ಹಾಕಮ್ಮ. ನೀರಿಗೆ ಎಣ್ಣೆಗೆ ಬಿಡಮ್ಮ. ಎರಡು ಎರಡು ಮೂರು ಗೊಜ್ಜು ಟೇಸ್ಟ್ ಇರಲ್ಲ. ಬೇಡ, ಗೊಜ್ಜೆ ಬೇಡ. ನಂದು ಇದು ಸಾರು.
ಗೊಜ್ಜು ಥರ ಮಾಡು ಅಂತ ಹೇಳ್ತಿರೋದು. ಅಜ್ಜಿ ಮಾಡ್ತಿತ್ತಲ್ಲ ಒಂಥರ ಬಾಣಲಿ ಒಳಗೆ ಗೊಜ್ಜು ಗೊಜ್ಜು ಹಂಗೆ ಹಂಗೆ ಹೇಳಿದ್ದು.
ಏ, ಅದು ಯಾರು ತಿಂತ ಗೊಜ್ಜು? ಎಸಿತೆ ಸುಮ್ಮನೆ ಬೇಡ.
ಹತ್ರಕ್ಕೆ ಬಾರೋ ನೀನು.
ಏ ಬರಮ್ಮ.
ಚಿಕನ್ ತೋರಿಸ್ಬಾರೋ. ಒಂದೇನ ಲೆಗ್ ಪೀಸ್ ಹಾಕ್ಸಿರೋದು?
ಎರಡು.
ಇಲ್ಲ, ಅವನ ಹತ್ರ ಆಸೆ ಜಾಸ್ತಿ.
ಮಂಜುನ್ ಬಟ್ಟೆ ಚೆನ್ನಾಗಿದೆ.
ಆರ್ಚಿ ಮಸಾಲ, ಉಪ್ಪಾಕ್ತಾ ಹಾಕ. ಆರ್ಚಿ ಮಸಾಲ ಖಾರ ಇರಲ್ಲ.
ಅವ್ನು ವೆಂಕಿ ಅಣ್ಣ ತಮ್ಮ ಬಟ್ಟೆ ವೆಂಕಿ ಅಣ್ಣ.
ಇನ್ನೊಂದು ಸ್ವಲ್ಪ ಬೇಕಾ?
ಹಾಂ.
ಹಂಗೆ ಕುಲ್ಕಿ ಕುಲ್ಕಿ ಎತ್ತು ಕುಲ್ಕಿ. ಹಾಂ, ಹುಷಾರು.
ಏ ತಗೊಳ.
ಯಾರು ಜನ ದಪ್ಪ ಆಗೋಣ.
ಯೋಗಿ ಫೋನ್ ಮಾಡ ನೋಡು.
ಹೇಳಮ್ಮ, ಆರ್ಡ್ರ್ ಅಂತ ಹೇಳಿ.
ಯಾವುದು ಗೈಸ್? ಒಂದು ಪಾರ್ಸಲ್ ರಿಸೀವ್ ಮಾಡಿಕೊಂಡೆ.
ಇವಳ್ದು ಬಾಡಿ ಲೋಷನು.
ಕಮಲಜ್ಜಿ ಮನೇಲಿ ಇದ್ದೀನಿ ಅಂತ ಹೇಳು.
ಕೊಡೆ, ಓಪನ್ ಮಾಡೋಣ ಸಿಂಚು. ಅಲ್ಲ, ಆಚೆ ಓಪನ್ ಮಾಡೋಣ ಬಾ, ಹಂಗೆ ವಿಡಿಯೋ ಮಾಡೋಣ. ವಿಡಿಯೋ ಮಾಡು ಮಾಡು. ನೀಟಾಗಿ ಮಾಡು. ನನ್ನ ತೋರಿಸು, ನನ್ನ ತೋರಿಸು. ಆಫ್ ಮಾಡ್ಬೇಕು ಅದು ಬಂದರೆ, ಆ್ಯಡ್ ಬಂದರೆ ಇದಾಗಲ್ಲ ಅದು. ಹಿಂದಕ್ಕೆ ಹೋಗು.
ಯಾರ್ಗೆ? ನನಗ ನಂದು ಖಾಲಿ ಆಗೈತ್ ಕೊಡ.
ಓ, ಅಲ್ಲೇ ಬಿಡಿ, ಅದು ಕೀಳ್ಬೇಡ. ಕೊಡಿಲ್ ಕೊಡಿಲ್. ಎಲ್ಲಿ?
ಇದ್ರ ಪಬ್ಲಿಕ್ ಅಲ್ಲೇನೆ.
1000 ರೂಪಾಯಿಗೆ ಎರಡು.
ಇಲ್ಲ, 425ಗೆ ಎರಡು ಆಫರ್ ಹಾಕಿದ ಕಣೆ.
ಇದಾ ನೋಡ್ತೀನಿ.
ಅದು ಅವತ್ತು ಹಾಕಿದ್ರು, ಇದು ಇವತ್ತು ಹಾಕೋರ ಹೋಗಿ ನೋಡು. ಗೊತ್ತು, ನೋಡ್ಬಲ್ಲ ಅವತ್ತು ನಾನು ನೀನು ಹಾಸ್ಪಿಟ್ಲಿಗೆ ಹೋದಾಗ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಕ್ಕ.
ಆಯ್.
ಆಯನ.
ಹಂಗೆ ನೋಡು.
ಆಯನಮ್ಮ.
ನೀನ್ ಆಯ್ ಮಾಡು ಮತ್ತೆ.
ಬರ್ತಡೇ ಬಾ ಅಕ್ಕ. ಪ್ರೇಕ್ಷಾ.
ಇದು ನಾವು ತಗೊಳ್ಳೋಣ.
ಬರ್ತಡೇಗೆ, ಹ್ಯಾಪಿ ಬರ್ತಡೇಗೆ ಬಾ ಅನ್ನು.
ಗುರುವಾರ ಬಂದೈತೆ.
ಏ, ಅವಳಿಗೆ ಎಲ್ಲ ಖಾಲಿ ಆಗೋಗೈತೆ. ಅವತ್ತು ತಗೊಂಡಿದ್ದು, ಇವಳಿಗೆ ಆರ್ಡ್ರ್ ಮಾಡ್ದಾಗ ತಗೊಂಡಿದ್ದು. ಇಷ್ಟು ದಿವಸ ಬತ್ತು.
ಅವ್ರು ಇವಾಗ ನಮ್ನೆಲ್ಲ ಮಾತಾಡ್ಸಲ್ಲ.
ಇಷ್ಟು ದಿವಸ ಬತ್ತು ಅದು.
ಮಾಡ್ಬೇಕು ಅವ್ರಿಗೆ.
ನಂದು
ಮುಚ್ಚಾಮಿ ಸಾಕು ಕರ್ಗಿ.
ಆಮೇಲೆ
ಅಕ್ಕ ಅಲ್ಲಿ, ಅಕ್ಕ ಇಲ್ಲಿ ಇಲ್ಲಿ. ಹಾಯ್ ಅಕ್ಕ, ಹಾಯ್.
24 ಬುಧವಾರ ಬೀಳ್ತದೆ.
ಅದೇ ಬುಧವಾರ.
ನಂಗೆ ಎಕ್ಸಾಮ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ನಾನು ಸಂಜೆನೇ ಬರಬೇಕು.
ಸಂಜೆ ತಾನೇ ಮಾಡೋದು.
ಅಲ್ಲಿ ಮಾತಾಡ್ಸ್ಬಿಡು, ಮಾತಾಡ್ಸ್ಬಿಡು.
ಇಲ್ಲಿ ಪ್ರೇಕ್ಷಾ.
ಹಾಯ್ ಅಕ್ಕ ಹೇಳ್ಬಿಡು, ಹಾಯ್ ಅಕ್ಕ.
ನಾವೆಲ್ಲ ಕೆಲಸದಿಂದ ಬರ್ಬೇಕು.
ಹಾಯ್ ಹರ್ಷಿಕ.
ಬಿಡಿ, ಅದು ಕೀಳ್ಬೇಡ. ಕೊಡಿಲ್ ಕೊಡಿಲ್.
425ಕ್ಕೆ ಎರಡು.
ಎಲ್ಲಿ?
ಏ, ಇದ್ರ ಪಬ್ಲಿಕ್ ಅಲ್ಲೇನೆ.
1000 ರೂಪಾಯಿಗೆ ಎರಡು.
ಇಲ್ಲ, 425ಗೆ ಎರಡು ಆಫರ್ ಹಾಕಿದ ಕಣೆ.
ಇದಾ ನೋಡ್ತೀನಿ.
ತಕೊಬಿಡ್ಕಿಲ್ವ ನೀನು?
ಅದು ಅವತ್ತು ಹಾಕಿದ್ರು, ಇದು ಇವತ್ತು ಹಾಕೋರ ಹೋಗಿ ನೋಡು. ಗೊತ್ತು, ನೋಡ್ಬಲ್ಲ ಅವತ್ತು ನಾನು ನೀನು ಹಾಸ್ಪಿಟ್ಲಿಗೆ ಹೋದಾಗ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಕ್ಕ.
ಆಯ್.
ಆಯನ.
ಹಂಗೆ ನೋಡು. ಹಾಯ್.
ಆಯನಮ್ಮ.
ನೀನ್ ಆಯ್ ಮಾಡು ಮಗ್ನೆ.
ಬರ್ತಡೇ ಬಾ ಅಕ್ಕ. ಪ್ರೇಕ್ಷಾ.
ಇದು ನಾವು ತಗೊಳ್ಳೋಣ.
ಬರ್ತಡೇಗೆ, ಹ್ಯಾಪಿ ಬರ್ತಡೇಗೆ ಬಾ ಅನ್ನು.
ಗುರುವಾರ ಬಂದೈತೆ.
ಅವಳಿಗೆ ಎಲ್ಲ ಖಾಲಿ ಆಗೋಗೈತೆ. ಅವತ್ತು ತಗೊಂಡಿದ್ದು.
ಗುರುವಾರನ?
ಇವಳಿಗೆ ಆರ್ಡರ್ ಮಾಡ್ದಾಗ ತಗೊಂಡಿದ್ದು. ಇಷ್ಟು ದಿವಸ ಬತ್ತು.
ಅವ್ರು ಇವಾಗ ನಮ್ನೆಲ್ಲ ಮಾತಾಡ್ಸಲ್ಲ.
ಇಷ್ಟು ದಿವಸ ಬತ್ತು.
ಮಾಡ್ಬೇಕು ಅವ್ರಿಗೆ. ಮುಚ್ಚಾಮಿ ಸಾಕು ಕಲ್ಗಿ.
ಆಮೇಲೆ
ಅಲ್ಲಿ ಅಕ್ಕ, ಇಲ್ಲಿ ಇಲ್ಲಿ. ಹಾಯ್ ಅಕ್ಕ, ಹಾಯ್.
24 ಬುಧವಾರ ಬೀಳ್ತದೆ.
ಅದೇ ಬುಧವಾರ.
ನಂಗೆ ಎಕ್ಸಾಮ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ನಾನು ಸಂಜೆನೆ ಬರಬೇಕು.
ಸಂಜೆ ತಾನೇ ಮಾಡೋದು.
ಅಲ್ಲಿ ಮಾತಾಡ್ಸ್ಬಿಡು, ಮಾತಾಡ್ಸ್ಬಿಡು.
ಇಲ್ಲಿ ಪ್ರೇಕ್ಷಾ.
ಹಾಯ್ ಅಕ್ಕ ಹೇಳ್ಬಿಡು, ಹಾಯ್ ಅಕ್ಕ.
ನಾವೆಲ್ಲ ಕೆಲಸದಿಂದ ಬರ್ಬೇಕು.
ಹಾಯ್ ಹರ್ಷಿಕ.
ಏನ್ ಮಾಡ್ತಾರೆ ಪ್ರೇಕ್ಷಾ ಅವರು?
ಕೈಮಾ ಮಮ್ಮಿ, ನಂಗತ್ತು ಬರ.
ಯಾವತ್ ಬಂದಿದ್ದ ಅರ್ಜುನ?
ಇಲ್ಲ, ಬರ್ತಾವನೆ ಇವಾಗ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಲ್ಲಿ ಗೊಸಿ ಬಂದು ಹೋಯ್ತು. ಕಬ್ಬಳಗೆ ಹೋಗಿದ್ನಲ್ಲವ, ಇನ್ನ ಎರಡು ಸತಿ.
ನಾವು ಕಡೆಗೆ ಹೋಗೋಣ.
ಏನ?
ಕಳಕ್ಕೆ.
ಏನವ?
ಬೆಟ್ಟ ಇನ್ನೊಂದ್ ಎರಡು ಸತಿ ಹತ್ತಿದ್ದೀನಿ ಅಂತ ಹತ್ಕೊ.
ಅದು ಈ ಕುದ್ದು ಗೊಜ್ಜಂಗ ಅದೇ ಅಂಟ್ಕತ್ತದೆ ಬಾಂಡಿಗೆ, ಬೇಯ್ಕತ್ತದ ಮಟನ್ ಅದ್ರೊಳಗೆ.
ಇದು ಹೋಗೋಣ, ಅಡ್ಗೆ ಆಗಲಿ. ನಾನು ಇಲ್ಲಿ ಅಡಿಗೆ ಆಯ್ತು ಅಂದ್ರೆ ಅನ್ನ ಎತ್ಕೊಂಡ್ ಬರ್ತೀನಿ, ಸಾರು ಅನ್ನ ಎಲ್ಲ.
ಇನ್ನೊಂದೆರಡು ಹಾಕೊಳ್ರಿ, ಆಮೇಲೆ ತಿನ್ನಲ್ಲ. ಹಾಕೊಡಿ.
ಹಾಕೊಡ್ಲಾ?
ಬರ ಇಲ್ಲಿ ನೋಡ, ಟೇಸ್ಟ್ ಹೇಳು.
ಎತ್ಕೊ ಕುಡಿಯೋದು ನೀರು ಬಾಟ್ಲಲ್ಲಿ.
Full bottle.
ಅದು ಯಾರ್ಯಾರು ತಂದು ಕೊಡ್ತಾರೆ? ಇರು, ಇರು, ಇದು ಮುಟ್ಬೇಡ, ಇರು, ಹಾಕೊಂಡ್ಬಿಡಿ. ಅಲ್ಲಿ ಎತ್ಕೊಳ್ಳೋಣ. ಹಾ, ಇರು, ಹಾಕೊಂಡ್ಬಿಡು ಬಾ. ಅಲ್ಲಿ ಇರೇ, ಎತ್ಕೊಳ್ಳೆ, ಎತ್ಕೊಳ್ಳೆ, ಸುರ್ತದೆ ಕಣೆ. ಸುರ್ತದೆ ಕಣೆ, ಎತ್ಕೊ. ಇರು, ಸುರ್ತ, ಸುರ್ತ. ಹಂಗ್ ಬರಿಯನ್ನ ತಿಂದ್ರೆ ಜೀರ್ಣ ಆಗೋದು ಹೆಂಗೆ?
ಬರ ಇಲ್ಲಿ ನೋಡ, ಟೇಸ್ಟ್ ಹೇಳು.
ಎತ್ಕೊ ಕುಡಿಯೋದು ನೀರು ಬಾಟ್ಲಲ್ಲಿ.
Full bottle.
ಅದು ಯಾರ್ಯಾರು ತಂದು ಕೊಡ್ತಾರೆ? ಇರು, ಇರು, ಇದು ಮುಟ್ಬೇಡ, ಇರು, ಹಾಕೊಂಡ್ಬಿಡಿ. ಅಲ್ಲಿ ಎತ್ಕೊಳ್ಳೋಣ. ಹಾ, ಇರು, ಹಾಕೊಂಡ್ಬಿಡು ಬಾ. ಅಲ್ಲಿ ಇರೇ, ಎತ್ಕೊಳ್ಳೆ, ಎತ್ಕೊಳ್ಳೆ, ಸುರ್ತದೆ ಕಣೆ. ಸುರ್ತದೆ ಕಣೆ, ಎತ್ಕೊ. ಇರು, ಸುರ್ತ, ಸುರ್ತ. ಹಂಗ್ ಬರಿಯನ್ನ ತಿಂದ್ರೆ ಜೀರ್ಣ ಆಗೋದು ಹೆಂಗೆ?
ಬರ ಇಲ್ಲಿ ನೋಡ, ಟೇಸ್ಟ್ ಹೇಳು.
ಎತ್ಕೊ ಕುಡಿಯೋದು ನೀರು ಬಾಟ್ಲಲ್ಲಿ.
Full bottle.
ಅದು ಯಾರ್ಯಾರು ತಂದು ಕೊಡ್ತಾರೆ? ಇರು, ಇರು, ಇದು ಮುಟ್ಬೇಡ, ಇರು, ಹಾಕೊಂಡ್ಬಿಡಿ. ಅಲ್ಲಿ ಎತ್ಕೊಳ್ಳೋಣ. ಹಾ, ಇರು, ಹಾಕೊಂಡ್ಬಿಡು ಬಾ. ಅಲ್ಲಿ ಇರೇ, ಎತ್ಕೊಳ್ಳೆ, ಎತ್ಕೊಳ್ಳೆ, ಸುರ್ತದೆ ಕಣೆ. ಸುರ್ತದೆ ಕಣೆ, ಎತ್ಕೊ.
ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗ್. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.